ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಎಫರ್ಟ್ ಇದೆ ಸರ್.
ಇವತ್ತೇನು ಸರ್ ಟೊಮೆಟೊ ರೇಟ್ಗಳು?
ಟಾಪ್ ರೇಟ್ ನೂರೈವತ್ತು ರೂಪಾಯಿ ಸರ್.
ಸರ್, ಒಂದು ಹದಿನೈದು ದಿನಗಳ ರೇಟ್ ಕಡಿಮೆ ಆಗಿದೆ, ರೀಸನ್ಸು?
ಹಾಂ, ಲೋಕಲ್ ಪಾರ್ಸೆಲ್ ಸ್ಟಾಪ್ ಆಗಿದೆ ಸರ್.
ಬೇರೆ ಕಡೆ ಎಲ್ಲೂ ಹೋಗ್ತಿಲ್ಲ ಅಂದರೆ ಬೇರೆ ಕಡೆ ಎಲ್ಲ ಹೆಂಗೆ ಲೋಕಲ್ ಸ್ಟಾರ್ಟ್ ಆಗಿದೆಯಾ?
ಹಾಂ ಹಾಂ, ಲೋಕಲ್ ಛತ್ತೀಸ್ಗಢ ಸ್ಟಾರ್ಟ್ ಆಗಿದೆ.
ಛತ್ತೀಸ್ಗಢ, ಓಕೆ.
ಹಾಂ,
ಕೋಲ್ಕತ್ತಾ ಎಲ್ಲ ಹೆಂಗಿದೆ sir status tomato?
Tomato rate Calcutta ಇನ್ನೂರು.
Local start ಆಗಿದೆಯಾ?
ಹಾಂ, ಲೋಕಲ್ ಸ್ಟಾರ್ಟ್ ಆಗಿದೆ.
ಓಕೆ ಸರ್, ಇದೇ ರೇಟ್ಗಳು ಇನ್ನೂ ಎಷ್ಟು ದಿನ ಇರ್ಬೋದು?
ಇದು rate one month sir. Next month ಐವ ಐವತ್ತು ರೂಪಾಯಿ ಜಂಪ್ ಆಗಿದೆ ಸರ್.
ಓಕೆ,
ಫೆಬ್ರವರಿಗೆ ರೈಸ್ ಆಗಿದೆ.
ನಾ ಇನ್ ಇದೇ ರೇಟ್ಗಳು ಇನ್ನೂ ಒಂದು ತಿಂಗಳು ಇರುತ್ತೆ, ಫೆಬ್ರವರಿ ಮೇಲೆ ಜಂಪ್ ಆಗುತ್ತೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಸರ್, ಫೆಬ್ರವರಿಗೆ ನೂರೈವತ್ತು ರೂಪಾಯಿ ಸರ್.
ಹಾಂ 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 sir, main reason parcel down ಆಗಿದೆ,
ಹಾಂ, ಪಾರ್ಸೆಲ್ ಸ್ಟಾಪ್ ಆಗಿದೆ ಸರ್. ಹಾಂ ಹಾಂ,
ಪಾರ್ಸಲ್ಲು ಸ್ಟಾಪ್ ಆಗಿದೆ. ಡೈಲಿ ಎಷ್ಟು ಬಾಕ್ಸ್ ತಗೊಂತೀರಾ ಸರ್ ಸಿ ಎಮ್ ಆರ್ ಮಂಡಿಯಿಂದ?
ಸಿ ಎಮ್ ಆರ್ ಮಂಡಿಗೆ ಫೋರ್ ಥೌಸಂಡ್ ತಗೋತೀನಿ ಸರ್.
ಫೋರ್ ತೌಸಂಡ್ ಬಾಕ್ಸ್ ತಗೊಂತೀರಾ? ಎಲ್ಲೆಲ್ಲಿ ಕಳಿಸ್ತೀರಾ?
ಇಲ್ಲಾಂದ್ರೆ Bangalore, Tamil Nadu juice.
Okay Okay. Tomato ರೇಟ್ಗಳು ಈ ತಿಂಗಳಲ್ಲಿ ಆವ್ರೇಜಾಗಿ ಎಷ್ಟು ಹೋಗ್ಬೋದು ಟಾಪ್ ರೇಟು?
ಹಾಂ, ಆವ್ರೇಜ್ ನೂರು ರೂಪಾಯಿ ಸರ್.
ಆವ್ರೇಜ್ ನೂರು ರೂಪಾಯಿ.
ನೂರು ರೂಪಾಯಿ, ನೂರು ಹತ್ತು ಹದಿನೈದು ರೂಪಾಯಿ.
ಟಾಪ್ ಎಷ್ಟು ಹೋಗ್ಬೋದು ಜನವರಿ ಮಂತಲ್ಲಿ?
ನೂರೈವತ್ತು. ಹ್ಞೂ, ಫೆಬ್ರವರಿಗೆ ಇನ್ನೂರು ಇನ್ನೂರೈವತ್ತು
ಫೆಬ್ರವರಿ. ಓಕೆ
ಏಪ್ರಿಲ್ಗೆ ರೈಸ್ ಆಗಿದೆ.
ಸರ್, ಕೋಲಾರ ಮಾರ್ಕೆಟಲ್ಲಿ ಟೊಮೆಟೊ ರೇಟು ಯಾವಾಗ ಜಾಸ್ತಿ ಆಗುತ್ತೆ?
ಹ್ಞೂ, ಜಾಸ್ತಿ ಸಿ ಎಮ್ ಆರ್.
ಅಲ್ಲಲ್ಲ, ಯಾವ ತಿಂಗಳಲ್ಲಿ ಜಾಸ್ತಿ ಆಗ ಸರ್ ಟೊಮೆಟೊ ರೇಟ್ಗಳು ಯಾವ ತಿಂಗಳಲ್ಲಿ ಜಾಸ್ತಿ ಆಗುತ್ತೆ ಕೋಲಾರ ಮಾರ್ಕೆಟಲ್ಲಿ?
ಹಾಂ, ಮೇಗೆ ಸರ್.
ಮೇಗೆ, ಏಪ್ರಿಲ್ ಮೇಗೆ ಜಂಪ್ ಆಗುತ್ತೆ.
ಹಾಂ ಹಾಂ, ಜಂಪ್ ಆಗಿದೆ.
ಸೊ ನಿಮ್ಮ ಎಕ್ಸ್ಪೆಕ್ಟೇಷನ್ ಎಷ್ಟಿರುತ್ತೆ? ತೌಸಂಡ್ ಅಥವಾ ಹಿಂಗೆ ತೌಸಂಡ್ ತೌಸಂಡ್ ರುಪೀಸ್ ಹೋಗುತ್ತಾ?
ಹ್ಞೂ ಹಾಂ, yes sir.
Okay sir.
Okay sir.
Sir, ನಿಮಗೆ ಪಾರ್ಸಲ್ಗೆ ಯಾವ ಥರ ಕ್ವಾಲಿಟಿ ಬೇಕಾಗುತ್ತೆ ಟೊಮೆಟೊ ತೋರಿಸ್ತೀರಾ?
ಈ ಥರ ಸರ್.
ಆ ಥರ ಇದೆ best for parcel. Okay sir.
ಹೌದು.